ನೋಡ್ಕೊಬಿಡಿ ಗೈಸ್. ಊಟಗಳೆಲ್ಲ ಆಗ್ತಾಯಿದ್ರೆ, ಬಟ್ ನಾನು ಊಟ ಮಾಡೋಕ್ಕೆ ಹೋಗಲ್ಲ ಸದ್ಯಕ್ಕೆ.
ಹಲೋ ಗೈಸ್, ನಾನು ನಿಮ್ಮ Harsh Payaniga. Welcome to ನಿಮ್ಮ Harsh Payaniga ವ್ಲಾಗ್ಸ್. ಇವತ್ತೆಲ್ಲ ಹೋಗ್ತಾ ಇದ್ದೀನಪ್ಪ ಅಂದರೆ, ಒಂದು ಹೋಗ್ತಾ ಒಂದು ಬಗಲ್ದೊಡ್ಡಿ ಅಂತ ಒಂದು ಊರಿದೆ, ಅಲ್ಲಿ ಫಿಶ್ ತಿನ್ನೋಕ್ಕಂತ ಹೋಗ್ತಾ ಇದ್ದೀನಿ. ಫಿಶು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಬಟ್ ಸಕ್ಕತ್ತಾಗಿದೆ ಫಿಶ್ಶು. ಇವಾಗ ಅಲ್ಲಿಗೆ ಹೋಗ್ತಾ ಇರೋದು. ಆಂಜನೇಯ ಸಾಯಿಬಾಬಾ ದೇವಸ್ಥಾನ ಅಂತ ಐತೆ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ತಿನ್ನಕ್ಕೆ ಹೋಗೋಣ ಅಂತ ಗೈಸ್. ಅಷ್ಟೇ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಇಲ್ಲಿ ಯಾರೋ ಒಬ್ಬರು ಲಿಫ್ಟ್ ಕೇಳ್ತವನೆ, ಲಿಫ್ಟ್ ಕೊಡೋಕ್ಕೆ ಭಯ ಗೈಸ್. ಈ ರೂಟುಗಳೆಲ್ಲ ಹೇಳೋಕ್ಕಾಗಲ್ಲ, ಹೆಂಗಿರ್ತಾರೆ ಏನು ಅಂದ್ಬಿಟ್ಟು.
ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ ಗೈಸ್, ನೋಡ್ತಾ ಇರಿ. ಸಾಯಿಬಾಬಾ ಮೂರ್ತಿ ಸಖತ್ತಾಗೈತೆ. ದರ್ಶನ ಏನು ಸಿಗುತ್ತೆ ಅಲ್ಲೋ ಗೊತ್ತಿಲ್ಲ, ನೋಡಬೇಕು. ಜನ ಏನು ಕಮ್ಮಿನೇ ಗೈಸ್, ಅಷ್ಟೊಂದು ಜನ ಏನಿಲ್ಲ. ಊಟಗಳೆಲ್ಲ ಆಗ್ತಾಯಿದ್ರೆ, ಬಟ್ ನಾನು ಊಟ ಮಾಡೋಕ್ಕೆ ಹೋಗಲ್ಲ ಸದ್ಯಕ್ಕೆ. ನೋಡ್ಕೊಬಿಡಿ ಗೈಸ್. ತುಂಬ ಕ್ಲೋಸಪ್ಪಲ್ಲಿ ನೋಡಿಸ್ತಿದ್ದೀನಿ, ನೋಡ್ಕೊಬಿಡಿ. ದೇವಸ್ಥಾನ ಎಲ್ಲ ಸುತ್ತ ಅಂದ್ರೆ ನೋಡಿಸ್ತೀನಿ, ನೋಡ್ಕೊಬಿಡಿ. ಸಕ್ಕತ್ತಾಗಿದೆ ಗೈಸ್ ದೇವಸ್ಥಾನ. ಇದೆ, ನೋಡೋಣ ಬನ್ನಿ. ಸಕ್ಕತ್ತಾಗಿದೆ ದೇವಸ್ಥಾನ ಮಾತ್ರ. ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ಈ ಕಡೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಜೈ ಸಾಯಿಬಾಬಾ. ಇಲ್ಲೆಲ್ಲ ಫೋಟೋಗಳು ಹಾಕಿದ್ದಾರೆ ಗೈಸ್, ನೋಡ್ಕೊಬಿಡಿ. ಒಂದು ರೌಂಡ್ ಹಾಕೊ ಬರೋಣ ಬನ್ನಿ ಹಂಗೆ.
ಓಕೆ ಗೈಸ್, ಒಂದು ರೌಂಡ್ ಕಂಪ್ಲೀಟ್ ಆಯಿತು.
ಇವಾಗ ದರ್ಶನ ಎಲ್ಲ ಮುಗೀತು. ಇವಾಗ ಇನ್ನೇನು ಹೊರಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಅಂದರೆ ದೇವಸ್ಥಾನದಲ್ಲೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ.
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡ್ರೆ ಇವಾಗ ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂದರೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲೇ ಬಗಲ್ದೊಡ್ಡಿ ಹತ್ರ ಫಿಶ್ ತಿನ್ನಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಆವಾಗಲೇ ಹೇಳಿದೆ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಫಿಶ್ಶು ಸಖತ್ ಟೇಸ್ಟ್ ಇರುತ್ತೆ, ಹೋಗ್ತಾ ಹೋಗ್ತಾ ಬನ್ನಿ ಹೇಳ್ತೀನಿ ಮುಂದೆ. ರೋಡ್ ಮಾತ್ರ ಸಖತ್ತಾಗಿದೆ ಗೈಸ್ ಇದು. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಪ್ಯಾಚಸ್ ಇದೆ, ಬಟ್ ಓಕೆ, ಒಂದು ಲೆವೆಲ್ಗೆ ಓಡಾಡೋದಕ್ಕೆ.
ಸೊ ಗೈಸ್, ಇನ್ನೊಂದು ವಿಷಯ ಏನಂದರೆ, ಇವತ್ತು ಸಂಡೇ ಬೇರೆ ನಾನು ಹೋಗ್ತಾ ಇರೋದು. ಜನ ಏನು ಎಷ್ಟಿರ್ತಾರೆ ಅಂತ ಗೊತ್ತಿಲ್ಲ, ಸಿಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. Because ನಾನು ಒಂದು ಟೈಮ್ ಹೋದಾಗ 1 ಗಂಟೆ 1:30ಗೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ನೋಡಬೇಕು ಏನು ಸಿಗುತ್ತೋ ಇಲ್ಲ ಮೀನು, ನನಗಂತೂ ಗೊತ್ತಿಲ್ಲ. ಸಿಕ್ಕರೆ ತಿನ್ನೋದಿಲ್ಲ ಅಂದರೆ ಬರೋದಷ್ಟೇ ಗೈಸ್ ರಿಟರ್ನು.
ಗೈಸ್ ಇಲ್ಲೇ ಅನಿಸುತ್ತೆ ಮೇ ಬಿ ಮೀನು ಅಂಗಡಿ. ನೋಡೋಣ ಬನ್ನಿ. ಇಲ್ಲೇ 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 ಗೈಸ್, ಇಲ್ಲೇ ಇಲ್ಲೇ ಓಪನ್ ಇದೆ. ಅವಿ ಫಿಶ್ ತಗೋ ಫ್ರೈ
ಗೈಸ್, ಒಂದು ಪಾಂಪ್ಲೆಟ್ ಫಿಶ್ಶು ಮತ್ತು ಒಂದು 50 ರೂಪಾಯಿ ಕಬಾಬ್ ಹೇಳಿದ್ದೀನಿ. ಮನೆಯವರು ಹಾಕ್ಕೊಡ್ತಾರೆ, ತಿನ್ನೋಣ ಅಂತೆ.
ಇಸ್ಕೊಂಡಿದ್ದೀನಿ ಇವಾಗ.
हाँ
ಫುಲ್ ಬಿಸಿ ಇದೆ ಗೈಸ್ ಮೀನು.
ये अब्बा बादाम भी ये अखरोट बोला कहता हो ना कि पूछ अम्मी को बादाम।
ಸೆಕೆಂಡ್ ಟೈಮ್ ತಿಂತಾ ಇರೋದಿಲ್ಲಿ.
अब्बा अखरोट भी बादाम होना है। कहता होना कि क्या बोले
ಚೆನ್ನಾಗಿದೆ ಗೈಸ್ ಮೀನು,
अखरोट
ಫುಲ್ ಬಿಸಿ ಇದೆ. ಫಿಶು ಹೇಳಿದ್ದೀನಿ, ಫಿಶ್ ತಿನ್ನೋಣ ಅಂತ ಬನ್ನಿ.
ये हो तो बीन्स
ನೋಡ್ಕೊ ಬಂದಿದೆ, ಬೆಂದಿದೆ ಚೆನ್ನಾಗಿ.
बीन्स कहता है कि देखना बादाम कहता हो सुबह ही वहाँ
ಖಾರ ಮೀಡಿಯಮ್ ಇದೆ ಗೈಸ್, ಜಾಸ್ತಿ ಬೇಡ ಅಂದ್ಬಿಟ್ಟು.
बादाम भी अखरोट होना रहेगा।
ಮೀನು ಬಂದಿದೆ ಪಾಂಪ್ಲೇಟು, ಅದು ಟ್ರೈ ಮಾಡೋಣ. ಪಾಪ ನಾಯಿ ನೋಡ್ತಾ ಇದೆ, ಒಂದು ಪೀಸ್ ಹಾಕ್ಬಿಡೋಣ. ಫಿಶ್ ಟೇಸ್ಟ್ ಮಾಡೋಣ. ಫಿಶ್ ಒಂದು ಸಖತ್ತಾಗಿದೆ ಅನಿಸುತ್ತೆ, ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ. ನೋಡಿ ನೋಡಿ ಚೆನ್ನಾಗಿದೆ ಫಿಶು, ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ.
ಫಿಶ್ ಎಲ್ಲ ತಿಂದೆ. ಫಿಶ್ ಅಂಗಡಿ ಹೆಸರು ನೋಡ್ಕೊಡಿ, ಅವಿ ಫಿಶ್ ಫ್ರೈ ಅಂತ. ಇದು ಬಗಂದೋಟಿ ಹತ್ರ ಬರುತ್ತೆ.
ಫಿಶ್ ಎಲ್ಲ ತಿಂದಾಯಿತು. ನೋಡಿ ಗೈಸ್ ಹೆಂಗಿದೆ, ಅಡ್ಡ ಬಡ್ಡ ಬಂದ್ಬಿಟ್ಟು ರೋಡ್ಗೆ. ಫಿಶ್ ಎಲ್ಲ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಗೈಸ್. ಗೈಸ್ ಹಂಗೆ ತೋರಿಸ್ತೀನಿ ನೋಡಿ ಹಂಗೆ. ಜಾಸ್ತಿ ಏನು ತಿನ್ನೋಕೆ ಹೋಗಿಲ್ಲ ಗೈಸ್, ಫಿಶ್ ಭಯಂಕರ ಇತ್ತು. ಬಟ್ ಕಣ್ಣಿಗೆ ಒಳ್ಳೇದು ಗೈಸ್ ಫಿಶು. ತಿಂತಾ ಇರಿ ವಾರಕ್ಕೊಂದು ಟೈಮು, ಒಳ್ಳೇದು, ಏನಾಗಲ್ಲ. ಏನು ಅಂದಿವೆ ಅಲ್ಲೆಲ್ಲ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, because ಜಾಸ್ತಿ ಜನ ಇದ್ದರು. ರೂಟ್ ನೋಡಿ ಗೈಸ್, ಸಖತ್ತಾಗಿದೆ. ಯಾವುದೋ ಸಕಲೇಶ್ಪುರ ರೂಟು ಚಾರ್ಮಾಡಿ ಘಾಟ್ ರೂಟು ಅಂದಂಗಿದೆ ಗೈಸ್. ಚಾರ್ಮಾಡಿ ಘಾಟ್ ಅದಾದ್ಮೇಲೆ ಸಕಲೇಶ್ಪುರ ರೂಟು ಮರ ಮರಗಳು, ವಿಶ್ವನಾಥ್ ರೋಡು, ಸೋಲೋ ರೈಡು, ಯಾರು ಲೆವೆಲ್ ಗೈಸ್.
ನೋಡಿ ಟೇಸ್ಟ್ ಸಕ್ಕತ್ತಾಗಿದೆ. ಏನಿಲ್ಲ ಗೈಸ್, ಒಂದು ಫಿಶ್ ಮಾಡ್ತಾ ಇದ್ರು ಕಬಾಬ್ ತಿಂದೆ ಅಷ್ಟೇ, ಜಾಸ್ತಿ ಏನು ತಿನ್ನಕ್ಕೆ ಹೋಗಿಲ್ಲ ನಾನು. ಇವತ್ತೇನು ಜಾಸ್ತಿ ಲೆಂತ್ ಏನು ಮಾಡೋಕೆ ಹೋಗ್ತಾ ಇಲ್ಲ ವ್ಲಾಗು. ಸುಮ್ಮನೆ ಇಲ್ಲೇ ಒಂದು ಶಾರ್ಟ್ ಶಾರ್ಟ್ ಅಂದರೆ ಶಾರ್ಟ್ ರೈಟ್ ಅನ್ನೋಕ್ಕಾಗಲ್ಲ, ಇದೆಲ್ಲ ಸುಮ್ಮನೆ ಹಂಗೆ ಹಂಗೆ ನಮ್ಮೂರಿಂದ ಜಾಸ್ತಿ ಕಿಲೋಮೀಟ್ರ್ ಏನಾಗಲ್ಲ ಗೈಸ್. ಬಟ್ ಫಿಶ್ ಮಾತ್ರ ಗೈಸ್ ಟೇಸ್ಟ್ ಸಕ್ಕತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಸೊ ಗೈಸ್, ಹೇಳಿದ್ನಲ್ಲ ಡಿಸೆಂಬರಲ್ಲಿ ಒಂದು ಪ್ಲಾನ್ ಇದೆ ಅಂತ ಧರ್ಮಸ್ಥಳ ಹೋಗೋದು ಅಂತ. ಅದು ಪ್ಲಾನ್ ಎಲ್ಲ ಫಿಕ್ಸ್ ಆಯಿತು. ಒಂದು 5 ಜನ ಫಿಕ್ಸ್ ಆಗಿದ್ದೀರಿ ಗೈಸ್, ಜಾಸ್ತಿ ಏನು ಹೋಗ್ತಾ ಇಲ್ಲ, 5 ಜನ ಅಷ್ಟೇ. ಹೋಗೋ ಹೋಗೋ ಬಸ್ಸಲ್ಲಿ ಹೋಗಿ, ಹಾಗೆ ಬರೋವಾಗ ಟ್ರೈನಲ್ಲಿ ಬರೋಣ ಅಂತ. ಟ್ರೈನ್ ಜರ್ನಿ ಮಾತ್ರ ಮಸ್ತ್ ಗೈಸ್. ಆ ರೂಟ್ ಮಾತ್ರ ಒನ್ ಟೈಮ್ ಮಾತ್ರ ಎಕ್ಸ್ಪೀರಿಯೆನ್ಸ್ ಮಾಡಿ. ಆ ಟನಲ್ಸ್ ಮಧ್ಯೆ ಹೋಗ್ತಾ ಟ್ರೈನು ಬೇರೆ ಲೆವೆಲ್ ಗೈಸ್. ಆ ಸೀನ್ರಿನೂ ಅಷ್ಟೇ ಒಳ್ಳೆ ಸೀನ್ರಿ ಗೈಸ್, ಸೂಪರ್ ಅಂದ್ಕೊಳ್ಳಿ. ಒಳ್ಳೆ ಫ್ರೆಂಡ್ಸ್ ಜೊತೆ ಆದರೆ ಮಾತ್ರ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಆ ರೂಟಲ್ಲೆಲ್ಲ. ಇಲ್ಲೂ ಅಷ್ಟೇ ಗೈಸ್, ಸ್ವಲ್ಪ ರೋಡ್ ಸಹ ಸೀನ್ರಿನೂ ಅಷ್ಟೇ ಚೆನ್ನಾಗಿದೆ ನೋಡೋಕ್ಕೆ. ಒಂದು ಸ್ವಲ್ಪ ಮುಂದೆ ನಾನು ಹಳೆ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದಿದ್ದು ಇದೇ ಸ್ಟ್ರೈಟ್ ಫಾರ್ಮಾ ಕಂಪ್ನಿ ಅಂತ. ಬನ್ನಿ ತೋರಿಸ್ತೀನಿ ನನಗೆ. ಇದು pharma company guys, tablets medicines ಎಲ್ಲ ತಯಾರಾಗುತ್ತೆ ಇಲ್ಲಿ. ನೋಡ್ಕೊಬಿಡಿ, ಇದೇ ಕಂಪ್ನಿ. ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿಬಿಡಿ. ಆದಷ್ಟು ಬೇಗನೆ ಒಳ್ಳೊಳ್ಳೆ ಕಂಟೆಂಟ್ ಒಳ್ಳೊಳ್ಳೆ ವೀಡಿಯೋಸ್ ತರ್ತೀನಿ. Okay guys, tata, bye bye.